ರೀ, ಕರೆದ್ರಾ?
ಹ್ಞೂ ರಂಗಮ್ಮ, ಕರ್ದೆ. ಏನು ಮಾಡ್ತಿದ್ದೆ?
ಏನೂ ಇಲ್ಲ, ಅಡುಗೆ ಮನೆಗೆ ಹೊಸಿ ಕೆಲಸ ಇತ್ತಲ್ಲ, ಅದನ್ನ ಮಾಡ್ತಿದ್ದೆ. ಹ್ಞೂ.
ಹ್ಞೂ, ಹೌದಾ? ಸರಿ ಆಯಿತು. ಕಾಲೇಜ್ಗೆ ಹೋದ ಅಪ್ಪು?
ಆ, ಹ್ಞೂ, ಹೋದ. ಬಾಕ್ಸ್ಗೂ ಊಟ ಹಾಕೊಟ್ಟೆ, ತಗೊಂಡೇ ಹೋಗ್ಲಿಲ್ಲ.
ಯಾಕಂತೆ?
ಗೊತ್ತಿಲ್ಲ, ನಂಗೆ ಬೇಡ ಅಂದ್ಬಿಟ್ಟು ಹೋದ.
ಹ್ಞೂ, ಸರಿ ಆಯಿತು. ಅತ್ತೆ ಬರಲ್ವಂತ? ಏನು ನಿಮ್ಮ ಚಿಕ್ಕಮ್ಮರ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತು?
ಆ, ಅವ್ವ ಯಾಕೋ ಗೊತ್ತಿಲ್ಲ, ಚಿಕ್ಕವ್ವ ಫೋನ್ ಮಾಡಿತ್ತಲ್ಲ, ಅದಕ್ಕೆ ಹೋಗೈತು ಊರಿಗೆ. ಬಾ ಅಂತ ಫೋನ್ ಮಾಡಬೇಕಿತ್ತು, ಮಾಡಲಿಲ್ಲ. ಮಾಡ್ಲಾ?
ಮಾಡ್ಬೇಕಲ್ವಾ? ಅವ್ವ ಊರಿಗೆ ಹೋದ್ಮೇಕೆ ಫೋನ್ ಮಾಡಬೇಕು ಅಂತ ಗೊತ್ತಾಗಲ್ವಾ ನಿಂಗೆ?
ಆ, ಹೌದಾ? ಗೊತ್ತಾಗ್ಲಿಲ್ಲ ನಂಗೆ. ಏನು ಮಾಡೋದು ಇವಾಗ?
ಅಯ್ಯೋ ಹುಚ್ಚಿ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ಸುಮ್ಮನಿರು, ಹೋಗ್ಲಿ, ಆಮೇಲೆ ಮಾಡ್ತೀನಿ ನಾನೇ. ಹೇಳ್ಬೇಡ, ಸುಮ್ಮನಿರು.
ಇಲ್ಲ, ತಪ್ಪು ಮಾಡ್ಬಿಟ್ಟೆ ನಾನು. ಅವ್ವ ಊರಿಗೆ ಹೋದ್ಮೇಕೆ ಒಂದು ಫೋನ್ ಮಾಡಬೇಕಿತ್ತು. ಹ್ಞೂ.
ಅಯ್ಯೋ, ಹೇಳಿ ಬಾ, ಹೋಗ್ಲಿ ಬಿಡು, ಏನಾಗಲ್ಲ ಅಂತ. ಅದಕ್ಕೆಲ್ಲ ಇಷ್ಟೊಂದು ತಲೆ ಕೆಡ್ಸ್ಕೊಂಡು ಕೂತ್ಕೋತಾರೆ? ಹೋಗು, ಅದೇನೋ ಕೆಲಸ ಮಾಡ್ತಿದ್ದೆ ಅಂತಲ್ಲ, ಮಾಡೋಗು.
ಇಲ್ಲ, ತಪ್ಪು ಮಾಡಿಬಿಟ್ಟೆ ನಾನು. ನಾನು ಅವ್ವ ಊರಿಗೆ ಹೋದ್ಮ್ಯಾಕೆ ಒಂದು ಫೋನ ಮಾಡಬೇಕಿತ್ತು ನಾನು.
ಇವಾಗ ಮಾಡ್ಲಿವಲ್ಲ, ಹೋಗ್ಲಿ ಬಿಟ್ಟಾಕು. ನಿಮ್ಮ ಅವ್ವ ಹೋಗಿರ್ತದ ಊರಿಗೆ ಹುಷಾರಾಗಿ, ಆಮೇಲೆ ಮಾಡೋಣ ಬೇಕಾರೆ. ಹೋಗು ಹೋಗು, ತಲೆಗೆಡ್ಸ್ಕೊಬಿಡ ಅದನ್ನೇ. ಅದೇನು ಬದುಕಿದ್ರೆ ನೋಡೋಗು.
ನಾನು ಫೋನ್ ಮಾಡಿಲ್ಲ ಅಂತ ಅವ್ವ ನಮ್ಮ ಮನೆಗೆ ಬರೋದು ಬಿಟ್ಬಿಟ್ರಮ್ಮಕ್ಕೆ ಏನು ಮಾಡೋಣ ನಾವು? ಊರು ಬೇರೆ ಆಟ್ ದೂರ ಅದೇ, ಹೆಂಗೆ ಹೋಗೋದು ನಾವು?
ರಂಗಮ್ಮ, ನೀನ್ ಜಾಸ್ತಿ ತಲೆಗೆಡ್ಸ್ಕೊತೈತಿ ನೋಡು. ಮಾತ್ರೆ ತಂಡಿಲ್ಲ ಒಬ್ಳಿಗೆ?
ಮಾತ್ರೆಯಾ? ಅಗಳೇ ಮಾತ್ರೆ ತಗೊಳೋದು ಮರ್ತೋದೆ. ಯಾಕಿನ್ ತಪ್ಪು ತಪ್ಪು ಮೇಲೆ ತಪ್ಪು ಮಾಡ್ಬಿಟ್ನಲ್ಲ ನಾನು. ಏನು ಮಾಡೋಣ ಇವಾಗ ನಾನು? ಮಾತ್ರೆನೇ ತಗೊಳ್ಳಿವಲ್ಲ, ಅಯ್ಯೋ, ಏನು ಮಾಡೋದು ಇವಾಗ?
ರಂಗಮ್ಮ, ಹೋಗ್ಲಿ ಬಿಡು, ಇವಾಗ ತಗೊಳ್ಳಿ ಬಂತು ಊಟ ಮಾಡಿ. ಬಾ ಬಾ ನನ್ನ ಜೊತೆ.
ಇಲ್ಲ, ನಾನು ತಪ್ಪು ಮೇಲೆ ತಪ್ಪು ಮಾಡಿಬಿಟ್ಟೆ. ಇವಾಗ ಮಾತ್ರೆನೂ ತಗೊಳ್ಳಿಲ್ಲ ನಾನು. ನಾನು ಫೋನು ಮಾಡಲಿಲ್ಲ ಊರ್ಗೋದ್ಮೇಕೆ. ಏನು ಮಾಡಲಿ ನಾನು? ಹಿಂಗಾಗೋಯ್ತಲ್ಲ.
ಥೋ, ದರಿಗೆ ಹೋಗತ್ತಾಗೆ. ರಂಗಮ್ಮ, ಬಾಯ್ ಒಂಚೂರು ಬಾ, ಬೇಗ ಜಲ್ದ್ ಬಾ.
ಎಲ್ಲಿಗ್ರಿ?
ಬಾ ಅಂತ ಹೇಳಿ ಬಾ ಬಾ, ರೂಮಲ್ಲಿ ಮಾತಾಡ್ಬೇಕು. ತಗೊಳ್ಳಿ ಬಂತು, ಬಾ, ಜಲ್ದ್ ಬಾ.
ಅಯ್ಯೋ, ಏನು ಮಾಡೋಣ ಇವಾಗ? ನನ್ನ ಮಗ ಬಾಕ್ಸು ತಕೊಂಡು ಹೋಗ್ಲಿಲ್ಲ ಊಟಕ್ಕೆ. ಏನು ತಿನ್ಕಂತಾನೋ ಏನೋ. ಹಾಂ, ಅವಂಗೊಂದು ಫೋನ್ ಮಾಡಲಿಲ್ಲ ನಾನು. ಆಮೇಲೆ ಮಾತ್ರೆ ತಿನ್ನೋದು ಮರ್ತೋಗ್ಬಿಟ್ನಲ್ಲ ನಾನು. ಹಿಂಗೆ ಮರ್ತರೆ ಹೆಂಗೆ? ಏನು ಮಾಡೋಣ ಇವಾಗ ನಾನು? ಇವಾಗ ಮಾತ್ರೆ ಬೇರೆ ತಗೋಬೇಕು, ಅಡುಗೆ ಬೇರೆ ಮಾಡಬೇಕು. ಏನು ಮಾಡೋಣ ಇವಾಗ ನಾನು?
ಥೂ, ಇಂಥ ತಲೆಕೆಟ್ಟವಳನ್ನ ಮದುವೆ ಆಗ್ಬೇಕಿತ್ತ ನಮ್ಮಣ್ಣ. ಎಷ್ಟು ಬಡ್ಕೊಂಡೆ ನಾನು, ಬೇಡ ಇವಳು ಬೇಡ ಇವಳು, ಅಲ್ಲೇ ವಯಸ್ಸಾದಂಗೆ ಅವಳೆ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ. ಪಾಪ ಅಯ್ಯೋ ಪಾಪ ಅಂತ ಕರುಣೆ ತೋರ್ಸಕ್ಕೋಗಿ ಅವನ ಜೀವನನ ಅವನೇ ಹಾಳು ಮಾಡ್ಕೊಂಡಿದ್ದಾನೆ. ಎಂಥ ಓದಿರೋ ಹುಡುಗಿರು ಸಿಕ್ತಿದ್ರು, ಅದು ಯಾವುದೋ ಹಳ್ಳಿಗೆ ಹೋಗ್ಬಿಟ್ಟು ಈ ಹಳ್ಳಿ ಗಮಾರಿನ ಈ ದಡ್ಡ ಹುಡುಗಿನ ಕಟ್ಕೊಂಬಂದವನೆ. ಛೀ ಯಪ್ಪ ದೇವರೇ ಹೋಗು, ದಿನಕ್ಕೊಂದು ಮಾತೆ ತಗೊಂಡಿಲ್ಲ ಅಂದರೆ ಒಳ್ಳೆ ಹುಚ್ಚಿ ಆಡ್ತಾ ಆಡ್ದಂಗೆ ಆಡಿದ 50 ಸತಿ ಆಡ್ತಾಳೆ. ಇವಳನ್ನ ಹೆಂಗೆ ಕಟ್ಕೊಂಡು ನಮ್ಮನ್ನ ಜೀವನ ಮಾಡ್ತಾನೋ ಏನೋ, ಇವಳಿಂದ ನಮ್ಮ ಮನೆನೇ ಹಾಳಾಗೋಯ್ತು. ಏನು ಮಾಡೋಣ ಇವಾಗ? ನಾನು ಮಾತ್ರೆ ತಗೋಬೇಕಿತ್ತು ನಾನು.
ರಂಗಮ್ಮ, ಬೇಗ ಬಾ.
ಹ್ಞೂ ರೀ, ಬಂದೆ.
ಎಷ್ಟೊತ್ತು ಬರೋದು? ಬೇಗ ಬಾ ಅಂತ ಹೇಳಿವಾ. ತಗೋ, ಮತ್ತೆ ತಗೋ.
ಸರಿ ಕೊಡಿ. ಯಪ್ಪ ಯಪ್ಪ ಯಪ್ಪ, ತಲೆ ನೋವು ಬಂದ್ಬಿಡ್ತು. ಆಡಿದೆ 50 ಸರಿ ಆಡ್ತಾಳೆ ಇನ್ನು ಮತ್ತೆ. ನನಗಂತೂ ಅಲ್ಲ ಇನ್ಯಾರು ಸಿಗ್ಲಿವ ಅಂತ ಅನ್ಕೊಂತೀನಿ ಮದುವೆ ಆಗಕ್ಕೆ. ಇವಳೇ ಬೇಕಿತ್ತಾ? ಎಷ್ಟು ಬಡ್ಕೊಂಡೆ, ಅವನ ಜೀವನ ಅವನೇ ಅವನ ಕೈಯಾರೆ ಹಾಳು ಮಾಡ್ಕೊಂಬಿಟ್ಟ. ಏನು ಊರಾಗಿರೋ ಸುಂದ್ರಿ ಇವಳು ಅನ್ಕೊಂಡು ಇವಳನ್ನ ಹೋಗಿ ಮದುವೆ ಆಗ್ದ. ಪಾಪ ಅಪ್ಪು ಕತೆ ಏನು, ಇಂಥ ದಡ್ಡಿ ಅಮ್ಮನ ಕಟ್ಕೊಂಡು ಆ ಮಗು ಹೆಂಗಾದ್ರೂ ಜೀವನ ಮಾಡುತ್ತೋ ಏನೋ. ಹಬ್ಬ ದೇವರೇ ಹೋಗು.
ಹಾಯ್ ವಸು, ಏನು ಮಾತಾಡ್ತಾ ಇದೀಯಾ? ಏನೋ ಮಾತಾಡ್ತಾ ಇದ್ದೆ.
ಏನು ಮಾತಾಡ್ಲಿರಿ, ಏನೂ ಇಲ್ಲ. ನಮ್ಮ ಮನೆ ಬರ ಏನು ಹೇಳ್ಕೊಳ್ಳೋದು ಬಿಡಿ, ನಿಮ್ಗೇನು ಗೊತ್ತಿಲ್ವಾ?
ಏನಾಯ್ತು ವಸು, ಯಾಕೆ ತಲೆ ಕೆಡಿಸ್ಕೊಂಡಿದ್ಯಾ? ಏನಾಯ್ತು, ಎನಿ ಪ್ರಾಬ್ಲಮ್?
ಇನ್ನೇನು ಪ್ರಾಬ್ಲಮ್ಮು? ಆ ಹುಚ್ಚಿನ ದಿನ ಬೆಳಗಾದ್ರೆ ನಂಗಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ. ಆ ಮುದ್ಕೆ ಒಬ್ಳಿದ್ಲು ಅವರಮ್ಮ, ಹೆಂಗೋ ಅವಳೊಬ್ಳು ತೊಲಗಿದ್ಲು, ಇವಾಗ ಇವಳೊಬ್ಳಿದ್ದಾಳೆ ನಮ್ಮ ತಲೆ ತಿನ್ನಕ್ಕೆ.
ವಸುಂಧರ, ನಾನು ಎಷ್ಟು ಸರಿ ಹೇಳಿದ್ದೀನಿ ಹೇಳು ನಿಂಗೆ, ಆ ಥರ ಎಲ್ಲ ಮಾತಾಡ್ಬಾರ್ದು. ಅವ್ರು ನಿಂಗೆ ಅದಕ್ಕೆ ಅಲ್ವಾ? ಈ ಥರ ಎಲ್ಲ ಮಾತಾಡಿದ್ರೆ ಸರಿನಾ ಹೇಳು? ಆ ಮುದ್ಕೆ ಗಿದ್ಕಿಂತ ಅಂತ್ಯ. ಪಾಪ ಅವರಮ್ಮ ಏನು ತಪ್ಪು ಮಾಡಿದ್ದಾರೆ? ಪಾಪ ಅವರು ಮನೆ ತುಂಬ ಓಡಾಡ್ಕೊಂಡು ಚೆನ್ನಾಗಿರ್ತಾರಲ್ಲ ಮಾತಾಡ್ಕೊಂಡು.
ರೀ, ನೀವು ಸುಮ್ಮನೆ ಇದ್ಬಿಡಿ, ನೀವು ವಹಿಸ್ಕೊಂಡು ಬರಕ್ಕೆ ಬರಬೇಡಿ, ಸರಿನಾ? ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ನೀವು ಸ್ವಲ್ಪನೂ. ಅಲ್ಲ ರೀ, ಅವಳು ನಮ್ಮ ಮನೆಗೆ ಮದುವೆ ಆಗಿ ಬಂದಿದ್ದು ಬಂದಿದ್ದು ನಮ್ಮ ಮನೆಗೆ ಒಂಥರ ವಿಕಾರ ಮಾಡಿಬಿಟ್ಲು. ಅಂತ ಹುಚ್ಚಿನ ಕಟ್ಕೊಂಬಂದ ನಮ್ಮಣ್ಣ ನನ್ನ ಜೊತೆ ಮಾತು ಬಿಟ್ಟಿದ್ದಾನೆ 20 ವರ್ಷದಿಂದ. ನಿಮ್ಗೆ ಅದೆಲ್ಲ ತಲೆಲಿಲ್ಲ ಅಲ್ವಾ? ಅವ್ರನ್ನೇ ವಹಿಸ್ಕೊಂಬತ್ತೀರಾ?
ನೋಡು ವಸು, ನಾನು ವಹಿಸ್ಕೊಂಡ್ ಬರ್ತಾ ಇಲ್ಲ, ಇರೋದನ್ನ ಹೇಳ್ತಿದ್ದೀನಮ್ಮ. ಇವಾಗ ಮದುವೆಯಾಗಿ ಬಂದ್ಬಿಟ್ಟಿದ್ದಾರೆ, ಏನ್ ಮಾಡೋಕ್ಕಾಗುತ್ತೆ ಹೇಳು? ಆಲೆ ನಡೆದು 20 ವರ್ಷ ಆಗಿದೆ, ಒಂದು ಮಗು ಕೂಡ ಇದೆ. ಇವಾಗ ಯಾಕಾದ್ರೂ ಚಿಂತೆ, ಬಿಟ್ಟಾಕು.
ಅಲ್ಲ ರೀ, ಏನಿಷ್ಟು ಸುಲಭವಾಗಿ ಬಿಟ್ಟಾಕು ಅಂತ ಹೇಳ್ತಾ ಇದ್ದೀರಾ? ಅಲ್ಲ ನೋಡಿ, ಒಂದು ಮಗು ಆಯಿತು, ಒಂದು ಮಗು ಆದ್ರೂ ಅವಳು ಇನ್ನೂ ದಡ್ಡಿ ಥರ ಆಡೋದು ಬಿಟ್ಟಿಲ್ಲ. ನೋಡಿ ಎಷ್ಟು ದಡ್ಡಿ ಥರ ಆಡ್ತಿದ್ದಾಳೆ. ಅವ್ರ ಮನೆಯವರು ಏನೋ ವಿಷಯ ಮುಚ್ಚಿಟ್ಟೆ ಅನ್ನೋಂಗೆ ಈ ಥರ ಮೋಸ ಮಾಡಿದ್ದಾರೆ ಅಂತ ಅನ್ಸುತ್ತೆ ರೀ ನನಗೆ. ಅವಮ್ಮ ಏನೋ ಮುಚ್ಚಿಟ್ಟಿರ್ಬೇಕು. ಇವಳು ಎಲ್ಲಿ, ಇವಳಿಗೆ ತಲೆ ಸರಿ ಇಲ್ಲ ಅನ್ಸುತ್ತೆ ರೀ ಚಿಕ್ಕ ವಯಸ್ಸಿಂದನೂ.
ಏನೋ ಅಮ್ಮ, ಒಂದೊಂದ್ಸರಿ ಹಂಗ ಅನ್ಸುತ್ತೆ ನನ್ಗೂ. ಆದ್ರೆ ಪರವಾಗಿಲ್ಲ, ನಾವು ಹೇಳೋದು ಮಾತೆಲ್ಲ ಆಡ್ತಾರಲ್ವಾ ಚೆನ್ನಾಗೇನೆ.
ಆಡ್ತಾಳೆ, ಆಡಿದೆ 50 ಸರಿ. ನನಗಂತೂ ಕೇಳಿ ಕೇಳಿ ತಲೆನೋವು ಬಂದ್ಬಿಟ್ಟೈತೆ. ಬರೀ ತಲೆ ಕೆಡ್ಸ್ಕೊತಾಳೆ, ಎಲ್ಲ ಸಣ್ಣ ಸಣ್ಣ ವಿಷಯಕ್ಕೂ ಸುಮ್ಮನೆ ಬಾಯ್ ಬಾಯ್ ಬಡ್ಕೋತಾಳೆ. ಯಾರಿಗ್ರಿ ತಡ್ಕೊಳಕ್ಕಾಗುತ್ತೆ ಇಂಥವ್ರನ್ನ? ನನಗಂತೂ ಕೋಪನೇ ಬರುತ್ತೆ. ಆದರೆ ಏನು ಮಾಡಲಿ, ಅಣ್ಣನ ಮಕ ನೋಡ್ಕೊಂಡು ಸುಮ್ಮನೆ ಆಗಿದ್ದೀನಿ. ಅವನ ಹತ್ರ ಮಾತಾಡಲಿಲ್ಲ ಅಂದ್ರೂ ಅವನಂದ್ರೆ ನಂಗೆ ಪ್ರಾಣ ರೀ. ನಮ್ಮ ಅಣ್ಣ ನನ್ನ ಚಿಕ್ಕ ವಯಸ್ಸಿಂದ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾನೆ, ನಮ್ಮ ಸಂಬಂಧನೇ ಹಾಳು ಮಾಡಿಬಿಟ್ಲು ಬಂದು. ಎಷ್ಟು ಚೆನ್ನಾಗಿದ್ದು ಅಣ್ಣ ನಾನು, ಇವಳು ಮದುವೆ ಆಗಿ ಬಂದಿದ್ದು ಬಂದಿದ್ದು ದರಿದ್ರ ಬಂದಂಗೆ ಆಗ್ಬಿಡ್ತು ನಮ್ಮ ಮನೆಗೆ.
ಅರ್ಥ ಆಗುತ್ತೆ ವಸು, ನಂಗೆ ಅರ್ಥ ಆಗುತ್ತೆ. ನೋಡು, 20 ವರ್ಷದಿಂದ ನಡೆದಿರೋ ವಿಷಯಗಳಿವೆಲ್ಲ ಯಾಕೆ ಇವಾಗ ಕೆದ್ಕೊಂಡು ಹೇಳಿ ನೀನೆ? ಅಲ್ಲ ವಸು, ನೀನಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಳಮ್ಮ. ಇವಾಗ 20 ವರ್ಷದಿಂದ ಆಗಿರೋದ, ಇವಾಗ ಯಾಕೆ ಅದಕ್ಕೊಂಡು ಸುಮ್ಮನೆ ಜಗಳ ಮಾಡ್ಕೊಂಡು? ನಿಮ್ಮ ಅಣ್ಣನ ಹತ್ರ ನೀನು ಮಾತಾಡ್ಕೊಂಡು ಚೆನ್ನಾಗೇ ಇರು, ಏನಾಗುತ್ತೆ ಇವಾಗ? ನಡೆದಿರೋದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ನೋಡು, ಅವ್ರ ಮಗನೂ ಇವಾಗ ದೊಡ್ಡ ಬೆಳೆದು ಬೆಳೆದು ಎಷ್ಟು ದೊಡ್ಡವನಾಗಿದ್ದಾನೆ, PUC ಓದ್ತಾನೆ, ಆಲೆ ಅವನಿಗೆ 16 ವರ್ಷ. ಹಾಂ, ನೀನು ಸ್ವಲ್ಪ ಆದ್ರೂ ಯೋಚನೆ ಮಾಡು ವಸು, ನೀನು ಯಾಕೆ ಸುಮ್ಮನೆ ಕಿರಿಕಿರಿ ಮಾಡ್ಕೊಂತೀಯಾ?
ನನಗೂ ಅನ್ಸುತ್ತೆ ರೀ ನಮ್ಮ ಅಣ್ಣನ ಮಾತಾಡಿಸ್ಬೇಕು ಅಂತ. ನನಗೆ ಅನ್ಸಲ್ವಾ ಹೇಳಿ? ನನಗೆ ನನ್ನ ಮನ್ಸು ಅಷ್ಟು ಕಲ್ಲು ಅನ್ಕೊಂಡಿದ್ದೀರಾ? ಆದರೆ ಅವಳ ಮುಖ ನೋಡಿದಾಗೆಲ್ಲ ನಂಗೆ ಅಣ್ಣನ ಮೇಲೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಇಂಥವಳನ್ನ ಯಾಕೆ ಮದುವೆ ಆಗಿ ಬಂದ? ನನಗೆ ಮಾತು ಕೊಟ್ಬಿಟ್ಟು ನೀನು ತೋರಿಸಿರೋ ಹುಡುಗಿನ ಮದುವೆ ಆಗ್ತೀನಿ ಅಪ್ಪು ಅಂತ ನನಗೆ ಹೇಳ್ಬಿಟ್ಟು ಯಾರೋ ಇವಳನ್ನ ಹೋಗಿ ಸಡನ್ನಾಗಿ ಮದುವೆ ಆಗಿ ಬಂದರೆ ಯಾರಿಗ್ರಿ ಕೋಪ ಬರಲ್ಲ ಹೇಳಿ ನೀವೇ?
ಹೌದಮ್ಮ ಹೌದು, ಅದೆಲ್ಲ ನಡೆದೋಗಿರೋ ವಿಷಯ, ಬಿಟ್ಟಾಕು.
ಇಲ್ಲ ರೀ, ನೀವು ಸಾವಿರ ಸರಿ ಹೇಳಿದ್ರು ಅಷ್ಟೇ. 20 ವರ್ಷ ಆಗಿದ್ರೂ ಕೂಡ ನನಗೆಲ್ಲ ನಿನ್ನೆ ಮೊನ್ನೆ ನಡೆದಿರೋ ಘಟನೆ ಅನ್ಸುತ್ತಿದ್ದಲ್ಲ. ಅವಳ ಮುಖ ನೋಡಿದಾಗೆಲ್ಲ ಎಷ್ಟು ಕೆಟ್ಟ ಕೋಪ ಬರುತ್ತೆ ಗೊತ್ತಾ? ಅದು ನಿಮ್ಮ ಹತ್ರ ನಂಗೆ ಹೇಳ್ಕೊಡೋಕ್ಕಾಗಲ್ಲ ರೀ. ಬಿಡಿ ಹೋಗ್ಲಿ, ಬಿಟ್ಟಾಕಿ, ಏನೋ ಬಿಡಿ.
ಆಯ್ತು ವಸು, ಆಯ್ತು, ಬಿಟ್ಟಾಕು. ನಿಂಗೆ ಅಷ್ಟು ಕೋಪ ಬರುತ್ತೆ ಅಂದ್ರೆ ನೀನೇನು ಹೇಳ್ಬೇಡ, ಸುಮ್ಮನೆ ಬಿಡು. ಆಯ್ತು, ಇವಾಗ ಅದೆಲ್ಲ ಬಿಟ್ಬಿಡು. ಎಲ್ಲೋದ್ಲು ನಿನ್ನ ಮಗಳು, ಮುದ್ದು ಮಗಳು?
ಪ್ರೀತಿನಾ ಕಾಲೇಜ್ಗೆ ಹೋಗಿದ್ದಾಳೆ, ಇನ್ನೆಲ್ಲಿ ಹೋಗ್ತಾಳೆ?
ಹ್ಮ್ ಹ್ಮ್ ಹಿಂಗೋ ಪ್ರೀತಿ ಕಾಲೇಜ್ ಸೆಟ್ ಆಯ್ತಂತ ಹಿಂಗೆ ಏನಾದರೂ ಹೇಳ್ಕೊಂಡ್ಲಾ? ಏನೋ ಗಲಾಟೆ ಮಾಡ್ಕೊಂಡಿದ್ಲು ಅಂದೆ.
ಹಾಂ ರೀ, ಸೆಟ್ ಆಗದೆ ಇರುತ್ತಾ? ಅವಳೇ ಇಷ್ಟಪಟ್ಟು ಹೋಗಿರೋದಲ್ವಾ? ಏನೋ ನನಗೆ ಅವಳ ಬಗ್ಗೆ ವಿಚಾರಿಸೋಕ್ಕೆ ಆ ಟೈಮ್ ಸಿಕ್ಕಿಲ್ಲ ರೀ ಇತ್ತೀಚೆಗಂತೂ. ಪಾಪ ಪ್ರೀತಿ, ಎಷ್ಟು ಸರಿ ಅವಳು ಮಾತಾಡೋಕೆ ಬಂದರೂ ನಾನಂತೂ ಬೇರೆ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಂಡೇ ಇರ್ತೀನಿ. ಇನ್ಮೇಲೆ ನನ್ನ ಮಗಳಿಗೆ ಸ್ವಲ್ಪ ಟೈಮ್ ಕೊಡಬೇಕು ನಾನು. ಅವತ್ತು ಅಷ್ಟೇ ಏನೋ ಹೇಳಕ್ಕೆ ಬಂದ್ಲು ಪಾಪ. ನಾನು ಸುಮ್ಮನೆ ನನ್ನ ಆಫೀಸ್ ಯೋಚನೆಯಲ್ಲಿ ಹಾಗೆ ಕಳೆದೋಗಿದ್ದೆ. ಬೇಜಾರಾಗ್ತಿದೆ. ಇವತ್ತು ಮನೆಗೆ ಬಂದಮೇಲೆ ಫಸ್ಟ್ ಅವಳ ಹತ್ರ ಕೂತು ಮಾತಾಡಬೇಕು.
ಮಾತಾಡು ವಸು, ನಿನ್ನ ಮಗಳನ್ನ ನೀನು ಇದು ಮಾಡಕ್ ಹೋಗ್ಬೇಡ, ಇಗ್ನೋರ್ ಮಾಡ್ಬೇಡ ಅವಳನ್ನ. ಪಾಪ ಅವಳಿಗೇನು ಪ್ರಾಬ್ಲಮ್ ಇರುತ್ತೋ ಏನೋ, ಎಲ್ಲ ಕೇಳಿ ತಿಳ್ಕೊ.
ಹಾಂ, ನಾನು ಕೇಳಿ ತಿಳ್ಕೊತೀನಿ. ನೀವು ಹಿಂಗೆ ಸುಮ್ಮನೆ ಮಾತಾಡ್ಕೊಂಡು ಕೂತೀರಿ. ಮಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ, ಏನೂ ಇಲ್ಲ ಅಲ್ವಾ ನಿಮಗೆ?
ಅಯ್ಯೋ, ಇದ್ಯಾಕೆ ವಸು ಈ ಥರ ಹೇಳ್ತಾ ಇದೆಯಾ? ನಾನು ಯಾವಾಗ ಆ ಥರ ಹೇಳ್ದೆ ನಿಂಗೆ?
ಹೇಳೋದೇನ್ರಿ ಬಂತು, ಮಗಳ ಬಗ್ಗೆ ಸ್ವಲ್ಪ ವಿಚಾರಣೆ ಮಾಡ್ಕೋಬೇಕು. ಹೆಂಗೆ ಓದ್ತಿದ್ದಾಳೆ, ಬರೀತಿದ್ದಾಳೆ, ಕಾಲೇಜಲ್ಲಿ ಯಾವ ಥರ ಇದ್ದಾಳೆ, ಅದೆಲ್ಲ ತಿಳ್ಕೊಬೇಕು ರೀ ನೀವು ಸ್ವಲ್ಪ. ಎಲ್ಲನೂ ನಮ್ಮ ತಲೆಗೆ ಹಾಕಿದ್ರೆ ಹೆಂಗೆ ಮಾಡೋಕ್ಕಾಗುತ್ತೆ ಹೇಳಿ? ಈ ಕಡೆ ಆಫೀಸ್ ವರ್ಕ್ ಮಾಡಬೇಕು, ಈ ಕಡೆ ಮನೆ ನೋಡ್ಕೋಬೇಕು, ಹಾಂ ಪ್ರೀತಿನೂ ನೋಡ್ಕೋಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಹೇಳಿ? ಹೌದು, ನೀವು ನಂಗೆ ತುಂಬ ಹೆಲ್ಪ್ ಮಾಡ್ತೀರಾ, ಬಟ್ ನಿಮ್ಮ ಮಗಳು ಅಂತ ನೀವು ಸ್ವಲ್ಪ ಆದರೂ ಕೇರ್ ಮಾಡಿರಿ.
ಹೌದು ವಸು, ಯಾಕೋ ನನಗೂ ಅದೇ ಬೇಜಾರಾಗ್ತಿದೆ. ಇವತ್ತು ಪ್ರೀತಿ ಬಂದ್ಮೇಲೆ ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಬೇಕು ಕೂತ್ಕೊಂಡು. ನೀನು ಬಾವಾಗಾಯ್ತಾ?
ಸರಿ ರೀ, ಆಯಿತು.
ಯಾಕೆ ಇನ್ನೂ ಕೋಪ ಮಾಡ್ಕೊಂಡೇ ಇದೆಯಾ? ಸ್ವಲ್ಪ ನಗು.
ನಾನು ಹೀಗೆ ರೀ ಇರೋದು, ನಗಕ್ಕೆಲ್ಲ ಆಗಲ್ಲ ನನಗೆ. ಸುಮ್ಮನೆ ಬಿಟ್ಬಿಡಿ, ನನ್ನ ತಲೆ ತುಂಬ ನೋವ್ತಿದೆ.
ಸರಿ, ಕಾಫಿ ಮಾಡಿಸ್ಕೊಬರ್ಲಾ? ಇರು, ಬಂದೆ.
ಸರಿ, ಬೇಗ ಆದರೂ ಮಾಡಿಸ್ಕೊಡಿ, ತಲೆ ತುಂಬಾ ನೋವಾಗ್ತಿದೆ.
Okay baby, okay, wait.
ಏನೋ ಹೇಳ್ಬಿಡ್ತಾರೆ ನಾನು ದೊಡ್ಡ ಕೋಪಿಷ್ಟೇ ಹಂಗೆ ಹಿಂಗೆ ಅಂತ. ನನ್ನ ಮನಸ್ಸಲ್ಲಿರೋ ನೋವು ಇವ್ರಿಗೇನು ಗೊತ್ತಾಗುತ್ತೆ? ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು.